ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
HYUNDAI AURA C N G plus petrol.
Sir model ಎಷ್ಟು?
Two thousand twenty four.
Sir ಎಷ್ಟನೇ ಓನರ್ ಗಾಡಿ?
First owner.
Sir ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಹದಿಮೂರು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಸರ್ ಎಷ್ಟು ತಿಂಗಳಾಯ್ತು ಗಾಡಿ ತೊಗೊಂಡ್ಬಿಟ್ಟು?
ಗಾಡಿ ತಗೊಂಡು ಮೂರು ನಾಲ್ಕು ತಿಂಗಳಾಗಿದೆ ಅಷ್ಟೇ.
ಸರ್ ಏನು ಹೊಸ ಗಾಡಿ ಕೊಡ್ತಾರೆ ಕಾರಣ?
ರೀಸನ್ ಬಂದು ನಮಗೆ ಡ್ರೈವರ್ ಇಲ್ಲ ಅಂತ ಕೊಡ್ತಾ ಇದೀವಿ ಅಷ್ಟೇ.
ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾರು ಕಾಣುತ್ತಾ ಗಾಡಿಯಲ್ಲಿ?
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಸರ್ ಎಲ್ಲಿ ಗಾಡಿ ಲೊಕೇಶನ್?
ಯಲಹಂಕ.
ಸರ್ ನೀವು ಓನರ್ ಡೀಲರ್ ಮಾತಾಡೋದು?
ನಾನು ಓನರೇ ಗಾಡಿಗೆ.
ಸರ್ ಸರ್ ಅದು ಹೆಸರು ಗಾಡಿ ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಗಾಡಿ ತಗೊಂಡರೆ ಮಾಡಿಸ್ಕೋಬೇಕು.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ.
ಸರ್ ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರಾ?
ಲೋನ್ ಕಂಟಿನ್ಯೂಷನ್ ಕೊಡ್ತೀನಿ.
ಸರ್ ಅದು ಸಿ ಎನ್ ಜಿ ನೀವು ಹೊರಗಡೆ ಫಿಟ್ ಮಾಡಿದ್ದ, ಕಂಪ್ನಿ ಕಡೆಯಿಂದ ಬಂದಿದ್ದ?
Company fitted, company fitted.
Sir ಎಷ್ಟು ಲೀಟರ್ ಟ್ಯಾಂಕರ್ ಇದೆ ಅದರಲ್ಲಿ?
ಅದು ಟೋಟಲ್ ಆಗಿ ಹನ್ನೆರಡು ಕೆ ಜಿ ಟ್ಯಾಂಕೇನೋ ಇದೆ.
ಹನ್ನೆರಡು ಕೆ ಜಿ ಬರುತ್ತಾ?
ಹೌದೌದು.
ಒಂದು ಕೆ ಜಿಗೆ ಎಷ್ಟು ಮೈಲೇಜ್ ಬರುತ್ತೆ ಗಾಡಿ?
ಇಪ್ಪತ್ತೇಳು ಇಪ್ಪತ್ತೆಂಟು ಹತ್ರ ಲಾಸ್ ಇಲ್ಲ.
ಸಿ ಎನ್ ಜಿಯಲ್ಲಿ?
ಹೌದು, ಸಿ ಎನ್ ಜಿ.
ಪೆಟ್ರೋಲಲ್ಲಿ?
ಪೆಟ್ರೋಲ್ ಆದರೆ ನಾರ್ಮಲಿ ಸಿಟಿಲಿ ಅಂತ ಹೇಳಿದ್ರೆ ಹದಿನೇಳು ಹದಿನೆಂಟು. ಹದಿನೆಂಟು.
ನೀವು ತೊಗೊಂಡ್ರೆ ಅಷ್ಟು ಬರೀ ಸಿ ಎನ್ ಜಿಯಲ್ಲಿ ರನ್ ಮಾಡಿರೋದಾ, ಪೆಟ್ರೋಲ್ ರನ್ ಮಾಡಿರೋದಾ?
ಸಿ ಸಿ ಎನ್ ಜಿನಲ್ಲಿ ಜಾಸ್ತಿ ರನ್ ಆಗಿರೋದು ಅದು.
ಹಾಂ ಹಾಂ ಸರಿ, ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಆ, ಗಾಡಿ ಬಂದು ನಾನು ತಗೊಂಡಿದ್ದು ಟೋಟಲ್ ಆಗಿ ಆರು ಲಕ್ಷ ಅರವತ್ತು ಸಾವಿರ ಇದಾಗಿರೋದು ನಂದು ಲೋನ್ ಆಗಿರೋದು.
ಹ್ಞೂ ಹ್ಞೂ
ಎರಡು ಲಕ್ಷ ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ. ಆಲ್ರೆಡಿ ಮೂರು ಇ ಎಮ್ ಐ ಪೇ ಮಾಡಿದ್ದೀನಿ.
ಹ್ಞೂ ಓಕೆ.
ನಾಲ್ಕನೇ ಇ ಎಮ್ ಐನು ಈ ತಿಂಗಳು ಕಟ್ಬಿಟ್ಟಿದ್ದೀವಿ. ಟೋಟಲ್ ನಾಲ್ಕು ಇ ಎಮ್ ಐ ಹೋಗಿದೆ, ಇನ್ನೂ ಐದು ತೊಂಬತ್ತು ಬಾಕಿ ಇದೆ.
ಹ್ಞೂ ಹ್ಞೂ
ನಾನು ಎರಡು ಎಪ್ಪತ್ತೇನು ಡೌನ್ ಪೇಮೆಂಟ್ ಕಟ್ಟಿದ್ನಲ್ಲ, ಅದನ್ನ ಬಿಟ್ಟು ನನಗೆ ಎರಡು ಎರಡು ಮೂವತ್ತು ಕೊಟ್ಟರು ನಡೆಯುತ್ತೆ ನನಗೆ.
ಹ್ಞೂ ಎರಡು ಮೂವತ್ತು ನಿಮ್ಮ ಕೈ ಕ್ಯಾಶ್ ಕೊಟ್ಟು ಮಿಕ್ಕಿದ ಲೋನ್ ಟೇಕ್ ಓವರ್ ಮಾಡ್ಕೋಬೇಕಾ?
ಕ್ಯಾಶ್ ಕೊಟ್ಟರೆ ಮುಖ್ಯ ಮುಂಚೆ ರಿಮೈನಿಂಗ್ ಇರೋದನ್ನ ಲೋನ್ ಕಂಟಿನ್ಯೂಷನ್ ಮಾಡ್ಕೊಳ್ತಾರೆ.
ಸರಿನಾ? ಫೈವ್ ಹಂಡ್ರೆಡ್ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಲೋನ್ ಕಂಟಿನ್ಯೂ ಅಂದರೆ ಎರಡು ಮೂವತ್ತೇ ಕೊಟ್ಟರೆ ನಡೆಯುತ್ತೆ ನನಗೆ.
ಎರಡು ಮೂವತ್ತು ಕೊಟ್ಟು ಅದು ಇನ್ನು ನಾಲ್ಕು ಲೋನ್ ಕಟ್ಟಿದ್ದು ಬಿಟ್ಬಿಡ್ತೀರಾ?
ಐದು ತೊಂಬತ್ತನ್ನ ಅವರು ಲೋನ್ ಕಂಟಿನ್ಯೂಷನ್ ಮಾಡ್ಕೊಂಡವ್ರು.
ಒಂದು ಇ ಎಮ್ ಐ ಎಷ್ಟು ಬರುತ್ತೆ ಅಮೌಂಟು?
ಹದಿನೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು.
ಎಷ್ಟು ಹಾಕಿದ್ರಿ ನೀವು?
ಈಗ ನಾಲ್ಕು ಇ ಎಮ್ ಐ ಕ್ಲೋಸ್ ಆಗಿದೆ.
ಅದು ನಾಲ್ಕು ಇ ಎಮ್ ಐ ಕಟ್ಟಿದ್ದು ಬಿಟ್ಬಿಡ್ತೀರಾ? ಡೌನ್ ಪೇಮೆಂಟಲ್ಲಿ ಸ್ವಲ್ಪ ಅಮೌಂಟ್ ಕಡಿಮೆ ಮಾಡ್ತೀರಾ?
ಬಿಡ್ತೀನಿ ಬಿಡ್ತೀನಿ ಬ್ರದರ್, ಬಿಡ್ತೀನಿ. ಇದ್ರಲ್ಲಿ ಡೌನ್ ಪೇಮೆಂಟಲ್ಲೂ ಬಿಡ್ತೀನಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡ್ರಿ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ brother.
Okay, thank you sir.
Okay okay.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.